ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನ ಹೇಳ್ತೀನಿ. ಪ್ರಪಂಚಕ್ಕೆಲ್ಲ ಮಹಾತ್ಮ ಎಂದೇ ಪರಿಚಿತರಾಗಿದ್ದರು. ತಮ್ಮೊಂದಿಗೆ ಕೆಲಸ ಮಾಡೋರಿಗೆ, ಆತ್ಮೀಯರಿಗೆ ಗಾಂಧೀಜಿ, ಬಾಪೂಜಿ ಅಥವಾ ಬಾಪು ಮಾತ್ರ ಅನೇಕ ಜನ ಅವರನ್ನ ಹಾಗೆ ಕರೀತಾ ಇದ್ರು. 1924ರ ಡಿಸೆಂಬರ್ದಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯಿತು. ಅದಕ್ಕೆ ಗಾಂಧೀಜಿಯವರೇ ಅಧ್ಯಕ್ಷರು. ಅನೇಕ ಜನ ರಾಷ್ಟ್ರೀಯ ನಾಯಕರು ಅದರಲ್ಲಿ ಭಾಗವಹಿಸೋದು ನಿಶ್ಚಯವಾಗಿತ್ತು. ಕಾರ್ಯಕ್ರಮದ ಪಟ್ಟಿ ಸಿದ್ಧವಾಗಿತ್ತು. ಗಾಂಧೀಜಿಯವರಿಗೆ ಒಂದು ನಿಮಿಷವೂ ಪುರ್ಸೊತ್ತೇ ಇರಲಿಲ್ಲ. ಅವರು ಊಟ ಮಾಡ್ತಲೇ ಒಂದೆರಡು ಸಂದರ್ಶನಗಳನ್ನು ಪೂರೈಸಬೇಕಿತ್ತು. ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವೂ ಇರಬೇಕಲ್ವಾ, ಅದೂ ಇತ್ತು. ಕೆಲವು ಸಂಗೀತದ ಕಾರ್ಯಕ್ರಮಗಳು, ನಾಟಕಗಳು ಎಲ್ಲವೂ ಸಿದ್ಧವಾಗಿದ್ದು. ಅದರಲ್ಲಿ ಭಾರತ ಮಾತೆ ಎನ್ನುವ ಒಂದು ನಾಟಕವೂ ಇತ್ತು. ಅದರಲ್ಲಿ ಭಾರತ ಮಾತೆಯ ಪಾತ್ರವನ್ನು ನಿರ್ವಹಿಸಿದವಳು ಪದ್ಮಾವತಿ ಅನ್ನೋ 13 ವರ್ಷದ ಹುಡುಗಿ. ಆಕೆ ಹುಬ್ಬಳ್ಳಿಯ ಶಾಲೆಯಲ್ಲಿ ಕಲಿತಾ ಇದ್ಲು. ಅವಳ ಶಾಲೆಯ ಶಿಕ್ಷಕಿಯೊಬ್ಬರು ಈ ನಾಟಕವನ್ನು ಸಿದ್ಧಗೊಳಿಸಿ ಸರ್ವ ತಯಾರಿ ಮಾಡಿ ಅನೇಕ ಬಾರಿ ತಯಾರಿಯನ್ನ ನಡೆಸಿ ಉತ್ಸಾಹಿಯಾಗಿದ್ದರು. ಅವರ ಮನಸ್ಸಿನಲ್ಲಿ ಭಯವೂ ಇತ್ತು. ಈ ನಾಟಕ ಗಾಂಧೀಜಿಯಾದಿಯಾಗಿ ಎಲ್ಲ ಹಿರಿಯರ ಮುಂದೆ ನಡೆಯೋದ್ರಿಂದ ಅವರಿಂದ ಏನು ಪ್ರತಿಕ್ರಿಯೆ ಬಂದಿತ್ತು ಅನ್ನೋ ಹೆದರಿಕೆ ಅವರಿಗೆ. ನಾಟಕದ ವಸ್ತು ಸರಳವಾಗಿತ್ತು. ಮೋಹನ್ ದಾಸ್ ಕರಮಚಂದ ಗಾಂಧಿ ಎಂಬ ಒಬ್ಬ ವ್ಯಕ್ತಿ ಬ್ಯಾರಿಸ್ಟರ್ ಪದವಿ ಪಡೆದುಕೊಂಡು ದಕ್ಷಿಣ ಆಫ್ರಿಕಾದಿಂದ ಬರುತ್ತಿರುವಾಗ ದಾರಿಯಲ್ಲಿ ಒಬ್ಬ ಹಿರಿಯ ಮುತ್ತೈದೆ ಕಾಣ್ತಾಳೆ. ಆಕೆ ದೀನವಾದ ಮುಖವನ್ನ ಕಂಡು ಆತ, ನೀನ್ ಯಾರಮ್ಮ, ನಿನ್ನ ಅವಸ್ಥೆ ಏನಿದು ಅಂತ ಹೇಳಿ ಕೇಳ್ತಾನೆ. ಆಗ ಆಕೆ ಕಣ್ಣೀರು ಸುರಿಸ್ತಾ, ಮಗು, ನಾನು ಭಾರತ ಮಾತೆ, ಕೋಟ್ಯಾಂತರ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೇನೆ, ಅವರಾರು ನನ್ನ ರಕ್ಷಣೆ ಮಾಡಲಿಲ್ಲ, ಪರಕೀಯರಿಗೆ ಮಾರಿಬಿಟ್ಟು ನೀನಾದರೂ ನನ್ನನ್ನು ಪಾರು ಮಾಡ್ತೀಯ ಅಂತ ಕೇಳ್ತಾಳೆ. ಗಾಂಧಿ ವಿಮೋಚನೆಗೆ ಶ್ರಮಿಸುವನಂತ ಮಾತು ಕೊಡ್ತಾರೆ. ಹುಡುಗಿ ಪದ್ಮಾವತಿ ಚೆನ್ನಾಗಿ ಅಭಿನಯ ಮಾಡಿದ್ಲು. ಗಾಂಧೀಜಿ ಮುಂದೆ ಕುಳಿತು ನಾಟಕ ನೋಡಿದ್ರು. ನಾಟಕ ಮುಗಿದ ಮೇಲೆ ಎಲ್ಲ ಪಾತ್ರಧಾರಿಗಳು ಕರೆದುಕೊಂಡು ಶಿಕ್ಷಕರು ಗಾಂಧೀಜಿಯವರ ಹತ್ತಿರ ಬಂದರು. ಇವರಿಂದ ಮಕ್ಕಳಿಗೆ ಆಶೀರ್ವಾದ ಕೊಡಿಸೋದು ಉದ್ದೇಶ. ಮಕ್ಕಳು ನಾಟಕದ ವೇಷದಲ್ಲಿ ಬಂದಿದ್ರು. ಭಾರತ ಮಾತೆ ವೇಷದಲ್ಲಿದ್ದ ಪದ್ಮಾವತಿ ಇವರ ಬಳಿ ಬಂದು ಬಗ್ಗಿ ನಮಸ್ಕಾರ ಮಾಡಬೇಕು ಅನ್ನುವಷ್ಟರಲ್ಲಿ ಗಾಂಧೀಜಿಯವರ ಮೇಲೆದ್ದು ಬಾಗಿ ಅವಳಿಗೆ ಕೈ ಮುಗಿದು ನಮಸ್ಕರಿಸಿದರು. ಎಲ್ಲರಿಗೂ ಗಾಬರಿ ಹಾಗೆ ಆಶ್ಚರ್ಯ.
ಗಾಂಧೀಜಿಯ ಕಣ್ಣಲ್ಲಿ ನೀರು. ಅಮ್ಮ, ನೀನೇ ಭಾರತ ಮಾತೆ, ನಾನು ಮಾತನ್ನ ನಡ್ಸ್ಕೊಡ್ತೀನಿ ಅಂತ ಹೇಳಿದ್ರು. 10 ನಿಮಿಷಗಳ ನಂತರ ಪದ್ಮಾವತಿ ಬಣ್ಣ ಅಳಿಸಿ ಬೇರೆ ಬಟ್ಟೆ ಹಾಕಿಕೊಂಡು ಬಂದಾಗ ಅವಳನ್ನು ತೊಡೆ ಮೇಲೆ ಕೂಡಿಸ್ಕೊಂಡು ಆಶೀರ್ವದಿಸಿದ್ರು. ಆಗವರು ಮಕ್ಕಳಿಗೆ ಬರೀ ತಾತ. ಆತ್ಮೀಯರೇ, ಇದೆಷ್ಟು ಅರ್ಥಪೂರ್ಣ ಘಟನೆ ನೋಡಿ. ಒಂದು ಮಗು ಭಾರತ ಮಾತೆ ವೇಷ ಹಾಕಿಕೊಂಡ್ರು ಅವಳಲ್ಲಿ ಭಾರತ ಮಾತೆಯನ್ನೇ ಕಾಣುವಂತಹ ತಾದ್ಯಾತ್ಮತೆ ಗಾಂಧೀಜಿಯವರದು. ದೇಶಪ್ರೇಮ ಅವರ ದೇಹದ ಜೀವನದ ಅವಿಭಾಜ್ಯ ಅಂಗವೇ ಆಗಿತ್ತು. ನಮ್ಮಲ್ಲೂ ಆ ದೇಶಪ್ರೇಮದ ಒಂದಂಶವಾದರೂ ಬಂದರೆ ಎಷ್ಟು ಒಳ್ಳೆಯದಲ್ವಾ? ಕತೆ ಇಷ್ಟ ಆಯಿತು, ಅರ್ಥ ಆಯಿತು ಅಂತ ಭಾವಿಸ್ತೀನಿ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲನ್ನು ನೋಡ್ತಾ ಇದ್ರೆ ಇನ್ನು ಹೆಚ್ಚಿನ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಕೇಳಿದ್ದಕ್ಕೆ ಧನ್ಯವಾದ.